ನನ್ನ ಹೆಸರು ವನಜಾಕ್ಷಿ ಬಾಸೂರ್. ನಾನು SNBK ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದು, ಇಂದು ನಾವು ಲಸಾಅ ಮತ್ತು ಮಸಾಅ ಪ್ರಕ್ರಿಯೆಯನ್ನು ವರ್ಕಿಂಗ್ ಮಾಡೆಲ್ ಮುಖಾಂತರ ಹೇಗೆ ಕಂಡುಹಿಡಿಯುವುದೆಂದು ತೋರಿಸಿಕೊಡುತ್ತೇವೆ. ಹಾಗೂ ನನ್ನ ಸ್ನೇಹಿತೆಯಾದ ಮಮತಾ ಬ್ಯಾಡ್ಗಿಯವರು ಹೇಗೆ ಕಂಡುಹಿಡಿಯುವುದೆಂದು ಹೇಳ್ತಾರೆ. ಮಸಾಅ ಎಂದರೆ ಅತ್ಯಂತ ಕಡಿಮೆ ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳನ್ನು ಮಸಾಅ ಎನ್ನುವರು.
ಲಸಾಅ ಎಂದರೆ ದತ್ತ ಸಂಖ್ಯೆಗಳಲ್ಲಿನ ಅತಿ ಹೆಚ್ಚು ಘಾತವನ್ನು ಹೊಂದಿರುವ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ಲಸಾಅ ಎನ್ನುವರು. ಮಸಾಅ ಕಂಡು ಹಿಡ್ಕೋಬೇಕಂದ್ರ ನಾವು ಯಾವ ಸಂಖ್ಯೆ ಮಸಾಅ ಕಂಡು ಹಿಡಿಬೇಕಂತ ತಗೊಂಡಿರ್ತೇವಲ್ಲ, ಆ ಸಂಖ್ಯೆಯ ಅಪವರ್ತನಗಳಿಗೆ ನಾವು ಗೋಲಿಯನ್ನು ಹಾಕ್ತಾ ಬರ್ತೇವೆ. ಯಾವ ಸಂಖ್ಯೆ ಒಳಗೆ ಜಾಸ್ತಿ, ಯಾವ ಕಡಿಮೆ ಸಂಖ್ಯೆ ಒಳಗೆ ಜಾಸ್ತಿ ಗೋಲಿ ಬಂದಿರ್ತಾವಲ್ಲ, ಅದ ನಮ್ಮ ಸಂಖ್ಯೆಯ ಮಸಾಅ ಆಗಿರ್ತೈತಿ.
ಲಸಾಅ ಅಂತಂದ್ರೆ ನಾವೀಗ ಯಾವ ಸಂಖ್ಯೆಗೆ ಲಸಾಅ ಕಂಡುಹಿಡಿಬೇಕಂತ ಅಂದ್ಕೊಂಡಿರ್ತೇವೆ ನೋಡು, ಆ ಮಗ್ಗಿ ಸಂಖ್ಯೆಗಳಿಗೆ ಗೋಲಿಗಳನ್ನು ಹಾಕ್ತಾ ಹೋಗ್ತೀವಿ.
12ರ ಅಪವರ್ತನಗಳಿಗೆ ನಾವು ಈಗ ಗೋಲಿಯನ್ನು ಹಾಕ್ತಾ ಬರ್ತೇವೆ, ಹಾಕ್ತಾ ಹಾಕ್ತಾ ಹೋಗೋಣ. 12 ಒಂದಲೇ 12, ಎರಡು ಆರ್ಲೆ 12, ಮೂರು ನಾಲ್ಕಲೆ 12, ನಾಲ್ಕು ಮೂರಲೆ 12, ಐದು ಮಗ್ಗಿ ಒಳಗೆ 12 ಬರಂಗಿಲ್ಲ, ಆರು ಎರಡಲೆ 12, ಏಳು ಎಂಟು ಒಂಬತ್ತು 10 11, 12 ಒಂದಲೇ 12. ಇವು ಯಾವ ಮಗ್ಗಿ ಒಳಗೂ ಇಷ್ಟು ಮಗ್ಗಿ ಒಳಗೆ 12ರ ಅಪವರ್ತನಗಳು ಬರ್ತವೆ. ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ 16ರ ಅಪವರ್ತನಗಳಿಗೆ ಗೋಲಿಯನ್ನು ಹಾಕ್ತಾ ಬರೋಣ. 16 ಒಂದಲೇ 16, 2 ಎಂಟ್ಲೆ 16, 4 ನಾಲ್ಕಲೆ 16, 8 ಎರಡಲೆ 16, 16 ಒಂದಲೇ 16. ಈ ಗೋಲಿ ಹಾಕಿರೋ ಸಂಖ್ಯೆಗಳಲ್ಲಿ ಅತ್ಯಂತ ಹೆಚ್ಚು ಗೋಲಿ ಹೊಂದಿರುವ ದೊಡ್ಡ ಸಂಖ್ಯೆ ಯಾವುದಾಗಿರ್ತೈತಿ ಅದ ನಮ್ಮ ಮಸ ಆಗಿರ್ತೈತಿ. ಈಗ ನೋಡ್ತಾ ಬರೋಣ. 1, 2 ಮತ್ತು 4 ಒಳಗೆ 2 ಗೋಲಿ ಬಿದ್ದವು. ಅದ್ರಾಗ ಅತ್ಯಂತ ದೊಡ್ಡ ಸಂಖ್ಯೆ 4, ಹಾಗಾಗಿ 4 ಇದರ ಮಸ ಆಗಿರ್ತೈತಿ. ಈಗ ಈ ಲೆಕ್ಕವನ್ನು ಅಕ್ಕಿ ಬೋರ್ಡ್ ಮೇಲೆ ಬಿಡಿಸಿ ತೋರಿಸ್ತಾ.
ಎರಡನ್ನು ನಾವು ಎರಡು ಅವಿಭಾಜ್ಯ ಸಂಖ್ಯೆಗಳನ್ನಾಗಿ ಬರಿಬೋದು. ಎರಡು ಆರ್ಲೆ 12 ಅಂದ್ರೆ ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ 12. ಇಲ್ಲೇ ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ 16. ಇದ್ರೊಳಗೆ ಸಾಮಾನ್ಯ ತೆಗ್ದೆ ಅಂದ್ರೆ 2 2 ಬರ್ತೈತಿ. ಆದ್ರಿಂದ ನಾವು ಆ ಎರಡು ಕಾಮನ್ ಸಂಖ್ಯೆನ ಗುಣಿಸಿದ್ರ ಎರಡು ಎರಡ್ಲೆ ನಾಲ್ಕು ಮಸ.
ಈಗ ಇದ್ರಾಗ ವರ್ಕಿಂಗ್ ಮಾಡೆಲ್ನಾಗ ಲಸ ಇದು ಮಸ ತೆಗ್ದೀವಿ, ಅದ್ರಾಗ ಆನ್ಸರ್ 4 ಬಂದೈತಿ. ಹಂಗ ಬೋರ್ಡ್ ಮೇಲೆ ಬಿಡಿಸಿ ನೋಡಿದಾಗ ಮಸ 4 ಬಂದೈತಿ. ಹಾಗಾಗಿ ಎರಡು ಕಡೆ ಆನ್ಸರ್ ಸೇಮ್ ಬಂದಿರೋದ್ರಿಂದ ಅದ 4 ನಮ್ಮ ಸಂಖ್ಯೆಯ ಮಸ ಆಗಿರ್ತೈತಿ.
12 ಮತ್ತು 24ನ ಯಾವ ಥರ ವರ್ಕಿಂಗ್ ಮಾಡೆಲ್ ಮುಖಾಂತರ ಬಿಡಿಸ್ಬೋದು ಅಂತ ಸ್ವಲ್ಪ ಹೇಳ್ಕೊಡಕು.
12 ಮತ್ತು 12ರ ಅಪವರ್ತನಗಳಿಗೆ ನಾವು ಮೊದಲು ಗೋಲಿಯನ್ನು ಹಾಕ್ತಾ ಬರೋಣ. 1 12ಲೆ 12, 2 ಆರ್ಲೆ 12, 3 ನಾಲ್ಕಲೆ 12, 4 ಮೂರ್ಲೆ 12, 6 ಎರಡ್ಲೆ 12, 12 ಒಂದ್ಲೆ 12. ಈಗ 24ರ ಅಪವರ್ತನಗಳಿಗೆ ನಾನು ಗೋಲಿಯನ್ನು ಹಾಕ್ತಾ ಬರ್ತೇನೆ. 1 24 ಒಂದ್ಲೆ 24, 2 12ಲೆ 24, 3 ಎಂಟ್ಲೆ 24, 4 4 7 20, 4 6 24, ಸರಿ ಸ್ಟಾಪ್ ಮಾಡಿ. 6 ನಾಲ್ಕಲೆ 24, 8 ಮೂರ್ಲೆ 24, 12 ಎರಡ್ಲೆ 24, 24 ಒಂದ್ಲೆ 24.
12 ಮತ್ತು 24 ಅಪವರ್ತನಗಳಿಗೆ ನಾನು ಗೋಲಿಯನ್ನು ಹಾಕಿದೆ. ಈಗ ಎರಡು ಗೋಲಿಗಳು ಯಾವ್ಯಾವ ಸಂಖ್ಯೆಯಲ್ಲಿ ಬಿದ್ದವು ಅಂತ ನೋಡೋಣ. 1, 2, 3, 4, 6, 12. ಈ ಇಷ್ಟು ಸಂಖ್ಯೆಗಳಲ್ಲಿ ಎರಡೆರಡು ಗೋಲಿ ಬಿದ್ದವು. ಇಷ್ಟು ಸಂಖ್ಯೆ ಒಳಗೆ ಅತ್ಯಂತ ದೊಡ್ಡ ಸಂಖ್ಯೆ 12 ಆಗೈತಿ. ಆದ್ದರಿಂದ 12 ಮತ್ತು 24ರ ಮಸಾಯ 12 ಆಗಿರ್ತೈತಿ. ಈ ಪ್ರಾಬ್ಲಮ್ನ ವನಜಾಕ್ಷಿ ಬೋರ್ಡ್ ಮೇಲೆ ಬಿಡಿಸಿ ತೋರಿಸ್ತಾಳೆ.
24ನ್ನ 2 12 24 ಅಂತಂದು ಬರಿಬೋದು. 12ನ್ನ 2 6 12 ಅಂತಂದು ಬರಿಬೋದು. 6ನ್ನ 2 3 6 ಅಂತಂದು. ಈಗ 12 ಮತ್ತು 6ನ್ನ ಅಳಿಸ್ತೇನೆ. ಇದ್ರೊಳಗೆ ಕಾಮನ್ ಯಾವ್ದೈತೆ ಅಂತ ನೋಡಿ. ಈಗ ಕಾಮನ್ ನೋಡಿದ್ರೆ 2 ಐತಿ ಮತ್ತು ಇನ್ನೊಂದು 2 ಐತಿ, 3 ಐತಿ. ಈಗ ಅಷ್ಟು ಸಂಖ್ಯೆಯನ್ನು ಗುಣಿಸೋಣಂತ. 2 2 4, 4 3 12. ಆದ್ದರಿಂದ 12 ಮತ್ತು 24ರ ಮಸಾಅ 12 ಆಗಿರ್ತೈತಿ. ಅಲ್ಲಿ ಮಾಡಲ್ ಒಳಗೆ ಮಾಡಿರೋದು 12 ಬಂದೈತಿ. ಆಮೇಲೆ ನಾನು ಇಲ್ಲಿ ಬೋರ್ಡ್ ಮೇಲೆ ಸಾಲ್ವ್ ಮಾಡಿರೋದು 12 ಬಂದೈತಿ.
ನನಗೆ ಎರಡು ಸಂಖ್ಯೆದು ಬೇಡ, ಮೂರು ಸಂಖ್ಯೆದು ವರ್ಕಿಂಗ್ ಮಾಡೋವಾಗ ನನಗೆ ಲಸಾಅ ತೋರಿಸ್ಕೊಡ್ರಿ, ಮಸಾಅ ತೋರಿಸ್ಕೊಡ್ರಿ. 6, 8, 10.
ಈಗ ಎರಡು ಸಂಖ್ಯೆದು ನಾವು ಮಸ ಹೆಂಗೆ ಕಂಡು ಹಿಡಿಯೋದಂತ ನೋಡಿದ್ವಿ. ಈಗ ಮೂರು ಸಂಖ್ಯೆದ್ದು ಮಸಾನ ವರ್ಕಿಂಗ್ ಮಾಡೆಲ್ನಾಗ ಯಾವ ರೀತಿ ಕಂಡು ಹಿಡಿಯೋದು ಅಂತಂದು ತೋರಿಸ್ಕೊಡ್ತೇನೆ. 6, 8 ಮತ್ತು 10 ಈ ಮೂರು ಸಂಖ್ಯೆಗಳಿಗೆ ನಾವು ಈ ಮೂರು ಸಂಖ್ಯೆಯ ಅಪವರ್ತನಗಳಿಗೆ ನಾನು ಗೋಲಿಯನ್ನು ಹಾಕ್ತಾ ಬರ್ತೇನೆ. ಫಸ್ಟು 6, 6 1 6, 2 3 6, 3 2 6, 6 1 6. 8, 8 1 8, 2 4 8, 4 2 8, 8 1 8. 10, 10 1 ಹತ್ತಲೇ 10, 2 5 10, 5 2 10, 10 1 10. ಈಗ ಮೂರು ಗೋಲಿಗಳು ಯಾವ ಸಂಖ್ಯೆಗಳಲ್ಲಿ ಬಂದವು ಅಂತ ನೋಡೋಣ. 1 ಮತ್ತು 2 ಅತ್ತ ಇವೆರಡು ಸಂಖ್ಯೆ ಒಳಗೆ ದೊಡ್ಡ ಸಂಖ್ಯೆ 2 ಆಗೈತಿ. ಹಾಗಾಗಿ ನಮ್ಮ ಈ ಮೂರು ಸಂಖ್ಯೆಯ ಮಸ 2 ಆಗಿರ್ತೈತಿ. ಈಗ ನಾವು ವರ್ಕಿಂಗ್ ಮಾಡೆಲ್ ಮುಖಾಂತರ ಮಸಾನ ಕಂಡು ಹಿಡಿದ್ವಿ. ಹಂಗೆ ಈ ಮಸ ಕರೆಕ್ಟ್ ಐತೆ ಇಲ್ಲ ಅಂತಂದು ಒಂಜಾಕ್ಷಿ ಬೋರ್ಡ್ ಮೇಲೆ ಲೆಕ್ಕ ಬಿಡಿಸಿ ತೋರಿಸ್ತಾ.
ನಾವು ತಗೊಂಡಿರೋಂಥ ಸಂಖ್ಯೆ 6, 8 ಮತ್ತು 10. ಈ ಮೂರು ಸಂಖ್ಯೆಗಳ ಮಸಾಅ. ಈಗ 6ರ ಅವಿಭಾಜ್ಯ ಅಪವರ್ತನಗಳು 2 ಮತ್ತು 3 ಅಂತಂದು ಬರೆದ್ರೆ 2 3 6 ಅಂತಂದು ಆಗ್ತೈತಿ. ಮತ್ತು 8, 8ರ ಅವಿಭಾಜ್ಯ ಅಪವರ್ತನಗಳು 2 2 4, 4 2 8. 10ರ ಅವಿಭಾಜ್ಯ ಅಪವರ್ತನಗಳು 2 ಮತ್ತು 5. ಇದಿಷ್ಟರೊಳಗೂ ಇದು ಕಾಮನ್ 2 ಅಷ್ಟೇ ಐತಿ. ಮತ್ತೆ ಅದು ಕಾಮನ್ ಇಲ್ಲದೆ ಇದ್ದರಿಂದ 6, 8 ಮತ್ತು 10ರ ಮಸಾಅ 2.
ಈಗ ನೋಡಿರಿ, ನಾವು ಬೋರ್ಡ್ ಮೇಲೆ ಮತ್ತು ವರ್ಕಿಂಗ್ ಮಾಡೆಲ್ನಾಗ ಬಂದಿರೋಂಥ ಆನ್ಸರ್ ಸೇಮ್ ಐತಿ. ಹಾಗಾಗಿ ನಮ್ಮ ಲೆಕ್ಕ ಕರೆಕ್ಟ್ ಐತಿ.
ನನಗೆ ಸಮ ಸಂಖ್ಯೆದ ಮಸಾಅ ಬೇಡ, ನನಗೆ ಬೆಸ ಸಂಖ್ಯೆದ ಮಸಾಅ ಬೇಕು. ನೀ ಕಂಡು ಹಿಡಿ, ನೀ ಮಾಡಿ ತೋರಿಸು. ನನಗೆ 9, 15, 21ರ ಬೆಸ ಸಂಖ್ಯೆ ಮಸಾಅ ಬೇಕು.
ಹಾಂ, ಅವ್ರು ಕೇಳಿದಾಗ ಈಗ ನಾವು ಬೆಸ ಸಂಖ್ಯೆಯ ಮಸ ಕಂಡು ಹಿಡಿಯೋದನ್ನು ನೋಡೋಣಂತ.
9, 15 ಮತ್ತು 21 ಅಂತ ಸಂಖ್ಯೆ ಕೊಟ್ಟಾಳಕಿ. 15 ಮತ್ತು 21ರ ಮಸಾನ ನೋಡ್ತಾ ಬರೋಣ. ಫಸ್ಟ್ 9ರ ಅಪವರ್ತನಗಳಿಗೆ ನಾವು ಗೋಲಿಯನ್ನು ಹಾಕ್ತಾ ಬರೋಣ. 1 9ಲೆ 9, 3 3ಲೆ 9, 9 1ಲೆ 9. ನೆಕ್ಸ್ಟ್ 15, 1 15ಲೆ 15, 3 5ಲೆ 15, 5 3ಲೆ 15, 15 1ಲೆ 15. ನೆಕ್ಸ್ಟ್ 21, 1 21ಲೆ 21, 3 7 21, 7 3ಲೆ 21, 21 1ಲೆ 21. ಈಗ ಬಂದಿರ್ತಕ್ಕಂಥ ಮೂರು ಗೋಲಿಗಳ ಯಾವ್ಯಾವ ಸಂಖ್ಯೆಗಳಲ್ಲಿ ಮೂರು ಗೋಲಿಗಳು ಬಂದವಂತ ನೋಡೋಣ. 1 ಮತ್ತು 3. ಇನ್ನು ಉಳಿದ ಯಾವುದೇ ಸಂಖ್ಯೆಗಳಲ್ಲಿ 3 ಗೋಲಿಗಳು ಬಿದ್ದಿಲ್ಲ. ಆಗ ಬಂದಿರ್ತಕ್ಕಂಥ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ 3 ಆಗೈತಿ. ಅದರಿಂದ ಈ ಮೂರು ಸಂಖ್ಯೆಗಳ ಮಸ 3 ಆಗೈತಿ. ಈಗ ಈ ವರ್ಕಿಂಗ್ ಮಾಡೆಲ್ನಾಗ ಬಂದಿರೋ ಆನ್ಸರ್ ಕರೆಕ್ಟ್ ಐತೆ ಇಲ್ಲ ಅಂತಂದು ಒಂದ್ಯಾಕ್ಷಿ ಲೆಕ್ಕ ಮಾಡಿ ತೋರಿಸ್ತಾರೆ.
ಈಗ ಆಕಿ ವರ್ಕಿಂಗ್ ಮಾಡೆಲ್ ಮುಖಾಂತರ ತೋರಿಸಿದ್ಲು 9, 15 ಮತ್ತು 21ರ ಮಸಾಅ 3 ಅಂತಂದು ಹೇಳಿ. ಈಗ ನಾವು ಅದು ಹೆಂಗೆ ಅಂತಂದು ಹೇಳಿ ಬೋರ್ಡ್ ಮೇಲೆ ಸಾಲ್ವ್ ಮಾಡೋಣ. 9ರ ಅವಿಭಾಜ್ಯ ಅಪವರ್ತನಗಳು 3 ಮತ್ತು 3, 3 3ಲೆ 9. ಹಂಗನ 15ರ ಅವಿಭಾಜ್ಯ ಅಪವರ್ತನಗಳು 3 ಇಂಟು 5 ಅಂದ್ರೆ 3 5ಲೆ 15. 21ರದು 3 7ಲೆ 21. 21ರ ಅವಿಭಾಜ್ಯ ಅಪವರ್ತನಗಳು 3 ಮತ್ತು 7. ಈಗ ಈ ಇಷ್ಟು ಅವಿಭಾಜ್ಯ ಅಪವರ್ತನಗಳೊಳಗೆ ಸಾಮಾನ್ಯ ತೆಗೆದ್ರೆ 3 ಅಷ್ಟೈತಿ. 3ನ್ನು ಬಿಟ್ಟು ಯಾವ ಸಂಖ್ಯೆಗಳು ಸಾಮಾನ್ಯವಾಗಿಲ್ಲ ಇಲ್ಲೇ. ಆದ್ರಿಂದ 9, 15 ಮತ್ತು 21ರ ಮಸಾಅ 3.
ನನಗೆ ಈ ವರ್ಕಿಂಗ್ ಮಾಡೆಲ್ನೊಳಗೆ ಮಸಾಅ ಬೇಡ, ನನಗೆ 12 ಮತ್ತು 18ರ ಲಸಾಅ ಕಂಡುಹಿಡಿದು ತೋರಿಸು.
ಈಗ ಆಕಿ ಹೇಳ್ದಂಗ ನಾವು ಈ ವರ್ಕಿಂಗ್ ಮಾಡೆಲ್ ಮುಖಾಂತರ 12 ಮತ್ತು 18ರ ಲಸಾಅನ್ನ ಕಂಡು ಹಿಡಿಯೋದ ತೋರ್ಸೋಣ. ಫಸ್ಟ್ 12 ಮತ್ತು 18ರ ಗುಣಕಗಳಿಗೆ ನಾವು ಗೋಲಿಯನ್ನು ಹಾಕ್ತಾ ಬರೋಣ. 12, 12 ಏಳಲೆ 24, 12 ಮೂರಲೆ 36, 12 ನಾಲ್ಕಲೆ 48, 12 ಐದಲೆ 60. ಈಗ ನೆಕ್ಸ್ಟ್ 18ರ ಗುಣಕಗಳಿಗೆ ನಾವು ಗೋಲಿಯನ್ನು ಹಾಕ್ತಾ ಬರೋಣ. 18 ಒಂದಲೇ 18, 18 ಎರಡಲೆ 36, 18 ಮೂರಲೆ 54. ಹಾಂ, ಈಗ ಬಂದಿರ್ತಕ್ಕಂಥ ಎರಡು ಗೋಲಿ ಚಿಕ್ಕ ಸಂಖ್ಯೆ 36 ಆಗೈತಿ. ಹಾಗಾಗಿ 12 ಮತ್ತು 18ರ ಲಸ 36 ಆಗೈತಿ. ಈ ಲಸ ಕಂಡು ಹಿಡ್ದಿದ್ದು ಪ್ರೊಸೆಸ್ ಕರೆಕ್ಟ್ ಐತೆ ಇಲ್ಲ ಅಂತಂದು ಒಂಜಾಕ್ಷಿ ಲೆಕ್ಕ ಬಿಡಿಸಿ ಬೋರ್ಡ್ ಮೇಲೆ ತೋರಿಸ್ತಾ.
ಈಗ ಆಕಿ ವರ್ಕಿಂಗ್ ಮಾಡಲೊಳಗ 12 ಮತ್ತು 18ರ ಲಸಾಅ 36 ಅಂತಂದು ಹೇಳ, ಅದು ಹೆಂಗೆ ಅಂತಂದು ಹೇಳಿ ಚೆಕ್ ಮಾಡೋಣ. ಈಗ ನಾವು ಇದ್ರದ್ದು ಲಸಾಅ ಪ್ರೊಸೆಸ್ ಮಾಡೇವಿ. ಈಗ ಇದ್ರದ್ದು ಅಷ್ಟುನು ಗುಣಿಸ್ತಂತ ಬರೋಣಂತ. 2 2 4, 2 4 ಮೂರ್ಲೆ 12, 12 ಮೂರ್ಲೆ 36. ಹಾಗಾಗಿ ವರ್ಕಿಂಗ್ ಮಾಡದಲ್ಲಿ ಮಾಡಿರುವಂಥ 12 ಮತ್ತು 18ರ ಲಸಾಅ 36 ಆಗೈತಿ. ಹಾಗೂ ಮತ್ತು ನಾನು ಇಲ್ಲಿ ಬೋರ್ಡ್ ಮೇಲೆ ಬಿಡಿಸಿರೋದು 36.
ನನಗೆ ಎರಡು ಸಂಖ್ಯೆ ಲಸಾಅ ಬೇಡ, ಮೂರು ಸಂಖ್ಯೆ ಲಸಾಅ. 3 3, 9, 15ರ ಲಸಾಅ ಕಂಡು.
ಆಕಿ ಹೇಳ್ದಂಗ ಮೂರು ಸಂಖ್ಯೆಯ ಲಸಾನ ವರ್ಕಿಂಗ್ ಮಾಡೆಲ್ ಮುಖಾಂತರ ನಾವು ಹೇಗೆ ಕಂಡು ಹಿಡಿಬೇಕಂತ ನಾ ತೋರಿಸ್ಕೊಡ್ತೇನೆ. ಈಗ ಆಕಿ ಮೂರು ಸಂಖ್ಯೆ ಹೇಳ್ಯಾಳ, 3, 9 ಮತ್ತು 15. ಆ ಸಂಖ್ಯೆಯ ಗುಣಕಗಳಿಗೆ ನಾವು ಗೋಲಿಯನ್ನು ಹಾಕ್ತಾ ಬರೋಣ. 3 1 3, 3 7 6, 3 3 9, 3 4 12, 3 5 15, 3 6 18, 3 7 21, 3 8 24, 3 3 9 27.
ಮೂರು ಹತ್ತಲೆ 30, 33, 36, 39, 42, 45, 48, 51, 54, 57, 60. ಈಗ ಮೂರರ ಗುಣಕಗಳಿಗೆ ನಾವು ಗೋಲಿಯನ್ನು ಹಾಕಿದ್ವಿ. ಈಗ ನೆಕ್ಸ್ಟು ಒಂಬತ್ತರ ಗುಣಕಗಳಿಗೆ ನಾವು ಗೋಲಿಯನ್ನು ಹಾಕ್ತಾ ಬರೋಣ. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೇಳೆ 18, ಒಂಬತ್ತು ಮೂರಲೇ 27, ಒಂಬತ್ತು ನಾಲ್ಕಲೇ 36, ಒಂಬತ್ತೈದಲೇ 45, ಒಂಬತ್ತೈದಲೇ 45, ಒಂಬತ್ತಾರಲೇ 63,
ಅಯ್ಯೋ.
ಒಂಬತ್ತಾರಲೇ 54. ಹಾಂ, ಈಗ ನೆಕ್ಸ್ಟ್ 15ರ ಗುಣಕಗಳಿಗೆ ನಾವು ಗೋಲಿಯನ್ನು ಹಾಕ್ತಾ ಬರೋಣ. 15 ಒಂದಲೇ 15, 15 ಎರಡಲೇ 30, 15 ಮೂರಲೇ 45, 15 ನಾಲ್ಕಲೇ 60. ಹೇಳಿ. ಈಗ ಮೂರು ಗೋಲಿಗಳು ಯಾವ ಸಂಖ್ಯೆದೊಳಗೆ ಬಂದತಿ ಅಂತ ನೋಡೋಣ. ಇವೆಲ್ಲ ಸಂಖ್ಯೆಗಳನ್ನು ನೋಡಿದ ಮೇಲೆ 45ರೊಳಗೆ ಮೂರು ಗೋಲಿ ಬಂದವು. ಹಾಗಾಗಿ ಈ ಮೂರು ಸಂಖ್ಯೆಗಳ ಲಸ 45 ಆಗೈತಿ. ಇದು ಕರೆಕ್ಟ್ ಐತೆ ಇಲ್ಲ ಅಂತಂದು ಒಂಜಾಕ್ಷಿ ಈಗ ಬೋರ್ಡ್ ಮೇಲೆ ಲೆಕ್ಕ ಬಿಡಿಸಿ ತೋರಿಸ್ತಾಳೆ.
ಈಗ ಅವಳು ಹೇಳಿದ್ಲು ವರ್ಕಿಂಗ್ ಮಾಡೆಲ್ ಮುಖಾಂತರ 3, 9, 15ರ ಲಸಾಅ 45 ಅಂತಂದು ಹೇಳಿ. ಅದು ಹೆಂಗೆ ಅಂತಂದು ಹೇಳಿ ನೋಡೋಣ. ಈಗ ನಾವು ಲಸಾಅ ಪ್ರೊಸೆಸ್ ಮಾಡೇವಿ. ಈಗ ಎಲ್ಲ ಸಂಖ್ಯೆನೂ ಗುಣ್ಸೋಣ ಅಂತ. ಮೂರು ಮೂರ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಒಂಬತ್ತೈದಲೆ 45. ಆದ್ದರಿಂದ 3, 9, 15ರ ಲಸಾಅ 45.
ನನ್ನ ಹೆಸರು ರಂಜಿತಾ. ನನ್ನ ಹೆಸರು ರಂಜಿತಾ ಚಂದ್ರಪ್ಪ ಹೊಸಂಪಿನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. SNBK ಪ್ರೌಢಶಾಲೆ ದೇವಿಹೊಸೂರು. ನಾನು ಈಗ ಲಸ ಮತ್ತು ಮಸಗಳ ಆಕ್ಟಿವಿಟಿ ಮಾಡುತ್ತಿದ್ದೇನೆ. ಕಂಡುಹಿಡಿಯುವುದು ಸಂಖ್ಯೆಗಳನ್ನು ತಗೊಂಡು ಲಸಾನ ಕಂಡುಹಿಡಿದು ತೋರಿಸುತ್ತೇನೆ. ಈಗ ಎರಡರ ಗುಣಕ ನಾಲ್ಕರ ಗುಣಕ 4, 10ರ ಗುಣಕ 10, ಮತ್ತು ನಾಲ್ಕರ ಗುಣಕ 8, 10ರ ಗುಣಕ ಮತ್ತು ಬೇಡ, ಇಲ್ಲಿ ಕಮ್ಮಿ ದೊಡ್ಡದೈತಲ್ಲ, ಅದಕ್ಕೆ ನಾಲ್ಕರ ಗುಣಕ 12 ತಗೊಳ್ಳೋಣ. ಮತ್ತು ಇಲ್ಲಿ ಕಮ್ಮಿ ಇದೆಯಲ್ಲ, ನಾಲ್ಕರ ಗುಣಕ 20, 10ರ ಗುಣಕ 20, ನಾಲ್ಕರ ಗುಣಕ 16, ಮತ್ತು ನಾಲ್ಕರ ಗುಣಕ 20. ಲಸ ಮತ್ತು ಲಸ 4 ಮತ್ತು 10ರ ಲಸ 20.
ನಾವು ಈಗ 4 ಮತ್ತು 10ರ ಲಸಾವನ್ನು ಕಂಡುಹಿಡಿಯೋಣ. ನನ್ನ ಹೆಸರು ಪವಿತ್ರ ಪಾಣಿಗಟ್ಟಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದು ಶ್ರೀ ನಿಂಗಪ್ಪ ಬಸಪ್ಪ ಕಬ್ಬೂರ್ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನಾವು ಈಗ 4 ಮತ್ತು 10ರ ಮಸಾವನ್ನು ಕಂಡುಹಿಡಿಯುವುದನ್ನು ತೋರಿಸುತ್ತಿದ್ದೇನೆ. 4 ಮತ್ತು 10ರ ಮಸಾಅ ಈಗ 10ರಲ್ಲಿ 4ನ್ನು ಕಳೆದರೆ 6. ಇವೆರಡು ಈಗ ಸಮ ಆಗಿಲ್ಲ, ಅದಕ್ಕೆ ಆರರೊಳಗೆ 4ನ್ನು ಕಳೆದ್ರೆ ಮತ್ತೆ 2 ಬರ್ತೈತಿ. ಆದರೆ ಇದು ಸಮ ಆಗಲಿಲ್ಲ, ಅದಕ್ಕೆ 4ರೊಳಗೆ 2 ಕಳೆದ್ರೆ 2. ಈಗ ಸಮ ಆಗೈತಿ. 4 ಮತ್ತು 10ರ ಮಸಾಅ 2.
ಮತ್ತು 15ರ ಲಸಾನ ಕಂಡುಹಿಡಿಯುವುದನ್ನು ತೋರಿಸುತ್ತೇನೆ. 15 3 3 ಮತ್ತು 15 ಸಮವಾಗಿಲ್ಲ, ಅದಕ್ಕೆ 3 ಮೂರಳೆ 6, ಮತ್ತೆ 3 3 ಮೂರಲೆ 9, ಮತ್ತೆ ಸಮವಾಗಿಲ್ಲ, 3 3 ನಾಲ್ಕಲ್ಲಿ 12, ಈಗ ಸಮವಾಗಿಲ್ಲ, ಮೂರೈದಲೆ 15, ಈಗ ಸಮವಾಗಿದೆ. ಇದರ 3 ಮತ್ತು 15ರ ಲಸಾಅ 15.
ಈಗ ನಾವು 3 ಮತ್ತು 15ರ ಮಸಾವನ್ನು ಕಂಡುಹಿಡಿಯಲಿದ್ದೇವೆ. ಇದನ್ನು 3ಕ್ಕೆ ಸರಿಸ್ಕೋಬೇಕು, ಇದನ್ನು 15ಕ್ಕೆ ಎಳ್ಕೋಬೇಕು. ಈಗ ಇವೆರಡು ಸಮ ಇಲ್ಲ, ಅದಕ್ಕೆ 15ರೊಳಗೆ 3ನ್ನು ಕಳೆದ್ರೆ 12 ಬರ್ತೈತಿ. ಈಗೂ ಸಮ ಆಗಿಲ್ಲ, 12ರೊಳಗೆ 3ನ್ನು ಕಳೆದ್ರೆ 9 ಬರ್ತೈತಿ. ಈಗೂ ಇದು ಸಮ ಆಗಿಲ್ಲ, 9ರೊಳಗೆ 3 ಕಳೆದ್ರೆ 6 ಬರ್ತೈತಿ. ಈಗೂ ಈಗ ಸಮ ಆಗಿಲ್ಲ, ಮತ್ತು 6ರೊಳಗೆ 3 ಕಳೆದ್ರೆ 3 ಬರ್ತೈತಿ. ಈಗ 3 ಮತ್ತು 15 ಈಗ ಎರಡು ಸಮ ಆಗ್ಯಾವು. 3 ಮತ್ತು 15ರ ಮಸಾಅ 3.